ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಸುಪ್ರಸಿದ್ಧ ಐನಾಪುರ್ ಕೆರಿಸಿದ್ದೇಶ್ವರ ಜಾತ್ರೆ, ಬೃಹತ್ ಕೃಷಿ ಮೇಳ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಅರುಣ್ ಗಾನ್ಗೇರ್. ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಐನಾಪುರ್ ಕೆರಿಸಿದ್ದೇಶ್ವರ ದೇವರ ಐವತ್ತಾರನೇ ಜಾತ್ರಾ ಮಹೋತ್ಸವವು ಹಾಗೂ ಬೃಹತ್ ಕೃಷಿ ಪ್ರದರ್ಶನ ಬರುವ ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಮುಖಂಡರು ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅರುಣ್ ಗಾನ್ಗೇರ್ ತಿಳಿಸಿದ್ದಾರೆ.
ಮಂಗಳವಾರ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಈ ಐನಾಪುರ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಜಾಹೀರಾತು ಬಿಡುಗಡೆ ಕಾರ್ಯಕ್ರಮ. ಈ
ಅವರು ಮಂಗಳವಾರ ದಿನಾಂಕ ಇಪ್ಪತ್ಮೂರರಂದು ಐನಾಪುರ್ ಪಟ್ಟಣದ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಜಾಹೀರಾತು ಹಾಗೂ ಬೃಹತ್ ಕೃಷಿ ಪ್ರದರ್ಶನದ ಜಾಹೀರಾತು ಪತ್ರಿಕೆಗೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬಿಡುಗಡೆ ಮಾಡಿ ಮಾತನಾಡುತ್ತಿದ್ದರು. ಐದು ದಿನಗಳವರೆಗೆ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ದಿನಾಂಕ ಹದಿನಾಲ್ಕರಂದು ಹನ್ನೊಂದು ಗ್ರಾಮಗಳ ದೇವರುಗಳ ಪಲ್ಲಕ್ಕಿ ಭೇಟಿ ಇರುವುದು. ಈ ಜಾತ್ರೆಗೆ ಲಕ್ಷಾಂತರ ಜನ ಆಗಮಿಸಲಿದ್ದು, ಮೂಢನಂಬಿಕೆ, ಕಂದಾಚಾರದಂತಹ ಅನಿಷ್ಟ ಪದ್ಧತಿಗಳು ಇಲ್ಲಿ ಇರುವುದಿಲ್ಲ. ಅತ್ಯಂತ ಶಿಸ್ತುಬದ್ದಿನ ಜಾತ್ರೆ ಇದಾಗಿದ್ದು, ಉತ್ತರ ಕರ್ನಾಟಕದಲ್ಲಿಯೇ ರೈತರ ಸಹಕಾರದಿಂದ ನಡೆಯುವ ಬೃಹತ್ ಕೃಷಿ ಪ್ರದರ್ಶನದಲ್ಲಿ ರೈತರಿಗೆ ಅನುಕೂಲವಾಗುವ ಕೃಷಿ ಸಲಕರಣೆಗಳು, ಆಧುನಿಕ ಯಂತ್ರೋಪಕರಣಗಳು, ರೈತರು ಹೆಚ್ಚಿನ ಇಳುವರಿ ಪಡೆಯಲು ಕೃಷಿ ವಿಜ್ಞಾನಿಗಳ ಉಪನ್ಯಾಸ ಇರುವುದರಿಂದ ಇದರ ಲಾಭವನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಈ ಐನಾಪುರ ಸಿದ್ದೇಶ್ವರ ಜಾತ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರಸಿದ್ಧವಾದ ಜಾತ್ರೆ. ಈ ಜಾತ್ರೆಯಲ್ಲಿ ದನಗಳ ಬೃಹತ್ ಪ್ರದರ್ಶನ ಮತ್ತು ಕೃಷಿ ಪ್ರದರ್ಶನ ಕಾರ್ಯಕ್ರಮ ಈ ಆಧುನಿಕ ಯುಗದಲ್ಲಿ ಈ ರೈತರಿಗಾಗಿ ಮಾಡಿದಂಥ ಈ ಜಾತ್ರೆ. ಈ ಜಾತ್ರೆ ಅತಿ ಯಶಸ್ವಿನಿಂದ ಐವತ್ತ ಆರನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡುವುದರಿಂದ ಈ ರೈತಾಪಿ ವರ್ಗ ಹೊಂದಿರುವ ನಮ್ಮ ದೇಶದಲ್ಲಿ ಕೃಷಿ ಮತ್ತು ದನಗಳ ಪ್ರಧಾನವಾದ ದೇಶ. ಈ ಕಾರ್ಯಕ್ರಮ ಮತ್ತು ಲಕ್ಷಾಂತರ ಭಕ್ತರು ಈ ಐನಾಪುರ ಜಾತ್ರೆಯಲ್ಲಿ ಭಾಗವಹಿಸಿ ಈ ಎಲ್ಲ ಕೃಷಿ ಪ್ರದರ್ಶನ ಮತ್ತು ದನಗಳ ಇದನ್ನ ಭಕ್ತಿಯ ಇದನ್ನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಎರಡು ಮಾತು.
ಜಾತ್ರಾ ಕಮಿಟಿ ಕಾರ್ಯಾಧ್ಯಕ್ಷ ಕುಮಾರ್ ಅಫರಾಜ್ ಮಾತನಾಡಿ, ಜಾತ್ರೆಯಲ್ಲಿ ಜನದಟ್ಟಣೆ ಇರುವುದರಿಂದ ಅಲ್ಲಲ್ಲಿ ಆಯಕಟ್ಟಿನ ಜಾಗಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುವುದು.
ಕಳ್ಳತನ, ತಳ್ಳಾಟ, ನೂಕಾಟ ಆಗಬಾರದೆಂದು ಪೊಲೀಸ್ ಇಲಾಖೆಯ ಹಾಗೂ ಐನಾಪುರ್ ಯುವಕರ ಪಡೆಯನ್ನು ನೇಮಿಸಲಾಗಿದೆ ಎಂದು ಹೇಳಿದರು.
ಐನಾಪುರದಲ್ಲಿ ಶ್ರೀ ಕೆರಿಸಿದ್ದೇಶ್ವರ ಐವತ್ತಾರನೇ ಜಾತ್ರೆಯ ನಿಮಿತ್ತವಾಗಿ ಇವತ್ತು ಜಾತ್ರಾ ಜಾಹೀರಾತು ಬಿಡುಗಡೆ ಕಾರ್ಯಕ್ರಮ ಹೊಂದಿದ್ವಿ. ಊರಿನ ಎಲ್ಲ ಗೌಡರ ಅಥವಾ ಊರಿನ ಹಿರಿಯರ ಮತ್ತು ಊರಿನ ನಾಗರಿಕರ ಸಮ್ಮುಖದಲ್ಲಿ ಈ ಜಾತ್ರೆ ಪ್ರತಿ ವರ್ಷ ನಡೀತದೆ. ಈ ವರ್ಷ ಜಾತ್ರೆಯಲ್ಲಿ ಜನವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ನಡೀತದೆ.
ಏ ಬಿಡಕು.
ಈ ಜಾತ್ರೆಯಲ್ಲಿ ಸಂಗ್ರಾಮ ಕಲ್ಲು, ಗುಂಡ ಗುಂಡೆತ್ತು ಕಲ್ಲು ಹಾಗೂ ಟಗರು ಕದಾಟ ಹಾಗೂ ನಮ್ಮ ದನಗಳ ಪ್ರದರ್ಶನ ಮತ್ತು ಕೃಷಿ ಮೇಳ ಮತ್ತು ಹದಿನೆಂಟು ತಾರೀಕು ಜೋಡಿ ಕುದುರೆ ಕುದುರೆ ರೇಸು ಮತ್ತು ಎತ್ತುಗಳ ಸರ್ತಿ ಒಂದು ಲಕ್ಷ ಬಹುಮಾನ ಇಟ್ಟು ಈ ಬೃಹತ್ ಸರ್ತಿಯನ್ನ ಇಡಲಾಗಿದೆ. ಅದಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಮತ್ತು ಸುತ್ತ ನಮ್ಮ ಜಿಲ್ಲೆಯ ಎಲ್ಲ ಜನರು ಬಂದು ಈ ಸಿದ್ದೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಊರಿನ ಜಾತ್ರೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿ ನಿರ್ವಹಿಸಿಕೊಡು ಕೊಡ್ರಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಪಟ್ಟಣದ ಮುಖಂಡ ಪ್ರಕಾಶ್ ಕೊರ್ಬು ಮಾತನಾಡಿ, ಐದು ದಿನಗಳವರೆಗೆ ನಡೆಯುವ ಈ ಜಾತ್ರೆಯಲ್ಲಿ ಬೃಹತ್ ಕೃಷಿ ಪ್ರದರ್ಶನ, ಭವ್ಯ ದನಗಳ ಜಾತ್ರೆ ಹಾಗೂ ಮನರಂಜನೆ ಈ ಜಾತ್ರೆ ವಿಶೇಷವಾಗಿದೆ. ಪಟ್ಟಣದ ನಾಗರಿಕರ ಸಹಕಾರ ಅವಶ್ಯವಾಗಿದ್ದು, ಅಹಿತಕರ ಘಟನೆಗಳು ನಡೆಯಬಾರದೆಂದು ಜಾಗರೂಕತೆ ವಹಿಸಬೇಕೆಂದು ತಿಳಿಸಿದರು.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಐನಾಪುರ ಗ್ರಾಮದೇವರಾದಂಥ ಶ್ರೀ ಸಿದ್ದೇಶ್ವರ ದೇವರ ಐವತ್ತಾರನೇ ಜಾತ್ರಾ ಮಹೋತ್ಸವದ ಈ ಒಂದು ಜಾಹೀರಾತು ಬಿಡುಗಡೆ ಕಾರ್ಯಕ್ರಮ ಕ್ರಮ ಈ ಐವತ್ತಾರನೇ ಜಾತ್ರಾ ಮಹೋತ್ಸವ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ ಒಂದು ಹೆಸರುವಾಸಿಯಾಗಿದೆ. ಯಾಕಂದ್ರೆ ಐನಾಪುರದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಿ ನೂರಾರು ಅಂಗಡಿಗಳು ಬಂದು ಹಾಗೂ ಕೃಷಿ ಸಂಬಂಧಪಟ್ಟಂಥ ಎಲ್ಲ ಸಲಕರಣೆಗಳು, ಇದರಿಂದ ಅನೇಕ ರೈತರು ಈ ನಮ್ಮ ಜಾತ್ರೆಯ ಉಪಯೋಗವನ್ನು ಪಡೆದು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ಐನಾಪುರ ಜಾತ್ರೆ ಯಶಸ್ವಿ ಆಗಲಿಕ್ಕೆ ಎಲ್ಲ ರೈತ ಬಾಂಧವರು ಹಾಗೂ ಎಲ್ಲ ಐನಾಪುರದ ಎಲ್ಲ ಸದ್ಭಕ್ತರು ಸಹಕರಿಸಿ ಒಂದು ಐನಾಪುರ ಜಾತ್ರೆ ಯಶಸ್ವಿ ನಡೆಸಿ ಕೊಡಲಿದ್ದಾರೆ. ಆ ಒಂದು ನಿಮಿತ್ತವಾಗಿ ಇವತ್ತಿನ ದಿವಸ ಐನಾಪುರ ಜಾತ್ರೆಯ ಐವತ್ತಾರನೇ ಜಾತ್ರಾ ಮಹೋತ್ಸವದ ಒಂದು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಗೌಡರ ಸಮ್ಮುಖದಲ್ಲಿ, ಎಲ್ಲ ಒಡೆಯರ ಸಮ್ಮುಖದಲ್ಲಿ, ಜಾತ್ರಾ ಅಧ್ಯಕ್ಷ ಹಾಗೂ ಖಜಾಂಚಿ ಹಾಗೂ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಜಾಹೀರಾತು ಬಿಡುಗಡೆ ಮಾಡಿ ಈ ಒಂದು ಜಾತ್ರೆಗೆ ಚಾಲನೆಯನ್ನು ನೀಡಲಾಯಿತು.
ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿ ಅಧ್ಯಕ್ಷ ದಾದಾಸಾಬ್ ಜಂತನವರ್, ಉಪಾಧ್ಯಕ್ಷ ಸಂತೋಷ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಗಾನ್ಗೇರ್, ಸುಭಾಷ್ ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ, Chemanrao Patil, Tatyasab Kuchanuri, Annasab Duganavar, Annasab Jadhav, Balu Madiwal, Tatyasab Korbu, Harshvardhan Patil, Suresh Adiseri, Arvind Karchi, Sudarshan Jantannavar, Umesh Karchi, Babu Shedshale, Sanju Kusnale, Manjunath Kuchanuri, Vikas Jadhav, Anil Gangir, Ajit Yandoli, Ramu Havalapgol, Sangam Karale, Hanumanth Gurav, Amasid Wadiyar, Bahubali Kusnale, Suresh Shedshale, Bandu Kanwade, Ningappa Chougla ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿ ಬಾರ ಮಗನ. ನಾನು ಏಟಿನ ಮನೆ ಇಲ್ಲಿ ಬಾ ಇಲ್ಲಿ. ಐತಲ್ಲ, ಇಬ್ಬರು ಮಂದ್ಯಾಗ ಬರ್ತೇಳೆ ನಾನು ನಲ್ವ ನಲ್ವತ್ತ.
ಅವಧೂತ ಬಿಳಿಯನ ಸಿದ್ಧ ಸೇವಕ ಸೋಮನ ಮುಚ್ಚ ಅವಧೂತದ ಕಡಿ ಊಟ ಕನ ಮುತ್ಯಾಗೆ. ಕಾರೂನಿ ಕರಿದಿನ ಹುಲಿ ಬ್ಯಾಟಿ ಆಡಿದ್ದ, ಹುಲಿ ಹೊಟ್ಟಾಗ ಸೇರಿದ್ದ ಅವಧೂತ. ಕೊಳಂತ ಕೂಗಿದರ ಹುಲಿ ಬಾಯದ ಸಿಗದಿದ್ದ ಅವತಾರ ಶ್ರೇಷ್ಠ ಅವಧೂತಗೆ.
ಇಲ್ಲಿ ಬಾರ ಮಗನ.
ಏನಲ್ಲಪ್ಪ.
ನಾನು ಏಟಿನ ಮನೆ ಇಲ್ಲಿ ಬಾ ಇಲ್ಲಿ. ಮಗಳು ಐತಲ್ಲ, ಇಬ್ಬರು ಮಂದ್ಯಾಗ ಬರ್ತೇಳೆ ನಾನು ನಲ್ವತ್ತ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.